ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನಾನು ನಿಪ್ಪಟ್ಟು ಮಾಡಿದ್ದೀನಿ. ಗೋಧಿ ಹಿಟ್ಟು ಮತ್ತು ಹೆಸರುಬೇಳೆ ಬಳಸ್ಕೊಂಡು ನಿಪ್ಪಟ್ಟನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಅದು ಹೇಗೆ ಮಾಡಿದ್ದೀನಿ ಅಂತ ನಿಮಗೂ ಹೇಳ್ಕೊಳ್ಳೋಣ ಅಂತ. ತುಂಬ ಸಿಂಪಲ್ಲಾಗಿ ನಾವು ಮನೆಯಲ್ಲಿರೋಂಥ ಹೆಸರುಬೇಳೆನ ಬಳಸ್ಕೊಂಡು ಈ ಥರ ಗರಿಗರಿಯಾಗಿ ನಿಪ್ಪಟ್ಟನ್ನ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾನಿವತ್ತು ಈ ನಿಪ್ಪಟ್ಟು ರೆಸಿಪಿನ ನಿಮ್ಮ ಮುಂದೆ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಬೌಲಲ್ಲಿ ಒಂದು ಕಪ್ಪು ಹೆಸರುಬೇಳೆನ ನೆನೆಸಿಟ್ಕೋಬೇಕು. ಎರಡು ಅವರು ಎರಡು ಅವರ್ ನೆನೆಸಿಟ್ಟಾದಮೇಲೆ ಅದು ಚೆನ್ನಾಗಿ ನೆನೆ ತೊಳೆದು ನೆನೆಸಿಟ್ಟಿರ್ತೀವಲ್ವ, ಅದನ್ನು ಎರಡು ಒಂದು ನಾಲ್ಕು ಸ್ಪೂನಷ್ಟು ಹೆಸರುಬೇಳೆನ ತೆಗ್ದು ಒಂದು ಕಪ್ಪಲ್ಲಿ ಸೈಡಲ್ಲಿ ಇಟ್ಕೋಬೇಕು. ಸೈಡಲ್ಲಿ ನಾಲ್ಕು ಕಪ್ ನಾಲ್ಕು ಸ್ಪೂನಷ್ಟು ಹೆಸರುಬೇಳೆನ ತೆಗೆದಿಡ್ತಿದ್ದೀನಿ. ಈಗ ಈ ಹೆಸರುಬೇಳೆನ ನಾನು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಚಿಕ್ಕದಾಗಿ ಒಂದು ಶುಂಠಿ ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸಿನಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ. ಈ ರೀತಿ ರುಬ್ಬಿರೋ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಒಂದು ಬೌಲಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನುಣ್ಣಗೆ ಹೆಂಗೆ ನಾವು ದೋಸೆ ಹಸಿಟ್ಟು ರುಬ್ತೀವಿ ಆ ಥರ. ಇದರಲ್ಲಿ ಗೋಧಿ ಹಿಟ್ಟು ನಾವು ಯಾವುದ್ರಲ್ಲಿ ಹೆಸರುಬೇಳೆ ಹಾಕಿರ್ತೀವೋ ಒಂದು ಕಪ್ಪು, ಆ ಮೂರು ಕಪ್ಪು, ಆ ಕಪ್ಪಲ್ಲಿ ಮೂರು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಗೋಧಿ ಹಿಟ್ಟನ್ನ ಅದಕ್ಕೆ ನಾನಿವಾಗ ಹಾಕ್ತಾಯಿದ್ದೀನಿ ನೋಡಿ. ಎರಡು ಕಪ್ ಹಾಕಿ ಇನ್ನೊಂದು ಕಪ್ ಹಾಕ್ತಾಯಿದ್ದೀನಿ. ಮೂರು ಕಪ್ ಆಯಿತು ಗೋಧಿ ಹಿಟ್ಟು ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನನಗೆ ಇದು ಬೌಲ್ ಚಿಕ್ಕದು ಅನ್ನಿಸ್ತು, ಅದಕ್ಕೆ ನಾನು ಸ್ವಲ್ಪ ದೊಡ್ಡದಾಗಿರೋಂಥ ಬೌಲ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅರಿಶಿನ ಪುಡಿ, ಕಸ್ತೂರಿ ಮೆಹಂದಿ, ಜೀರಿಗೆ ಮತ್ತು ಅಚ್ಚ ಖಾರದ ಪುಡಿ ಎಲ್ಲ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಂತೆ ಉಪ್ಪು ಮತ್ತು ಹೆಸರುಬೇಳೆ ಏನು ಎತ್ತಿಟ್ಟಿರ್ತೀವಿ ನೆನೆಸಿಟ್ಟಿರೋದನ್ನ ನಾಲ್ಕು ಟೇಬಲ್ ಸ್ಪೂನಷ್ಟು ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಎಣ್ಣೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ ಕಾಯಿಸಿ ಆರಿಸಿಟ್ಟಿದ್ದೆ, ಅದನ್ನು ಹಾಕಿ. ನೀವು ಬೆಣ್ಣೆ ಬೇಕಾದವ್ರು ಬೆಣ್ಣೆ ಹಾಕೋಬೋದು ಫ್ರೆಂಡ್ಸ್. ನಾನು ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ಸ್ವಲ್ಪ ಗಟ್ಟಿ ಇರೋದ್ರಿಂದ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಚಪಾತಿ ಹಸಿಟ್ಟು ಹೆಂಗಿರುತ್ತೋ ಆ ಥರ ನೀರನ್ನ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೋಬೇಕು. ಇಲ್ಲಿ ಲಾಸ್ಟಲ್ಲಿ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಕರಿಬೇವನ್ನ ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಹೀಗೆ ಹೆಸರುಬೇಳೆ ಎಲ್ಲ ಮೇಲ್ಗಡೆ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಈ ಥರ. ಈಗ ಹಿಂಗೆ ಎಲ್ಲ ಫುಲ್ ಮಿಕ್ಸ್ ಮಾಡಿ ಸ್ವಲ್ಪ ಉಂಡೆ ಥರ ತೆಗ್ದು ಇಟ್ಕೋಬೇಕು. ಈ ಥರ ಸೇಮ್ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಹಂಗೇ. ನೀರು ಜಾಸ್ತಿ ಹಾಕಿ ಕಲ್ಸೋಕೆ ಹೋಗ್ಬಾರ್ದು. ಮಾಮೂಲಿ ಚಪಾತಿ ಹಿಟ್ಟು ಎಣ್ಣೆ ಹಾಕೋದ್ರಿಂದ ಅದು ಸಾಫ್ಟಾಗಿರುತ್ತೆ ನೋಡಿ, ಈ ಥರ ಇರುತ್ತೆ. ಆಮೇಲೆ ನಾವು ತೀಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಚಪಾತಿ ಹೆಂಗೆ ಲಟ್ಟಿಸ್ತೀವೋ ಹಾಗೆ ಲಟ್ಟಿಸ್ಕೋಬೇಕಾಗುತ್ತೆ. ಲಟ್ಸೋವಾಗ ಸ್ವಲ್ಪ ಹಸಿಟ್ಟನ್ನ ಇದ್ರ ಮೇಲ್ಗಡೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಸಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಮಾಡ್ಕೋಬೇಕೆಲ್ಲ.
ಈ ರೀತಿ ಮಾಡಿಕೊಂಡು ನಾವು ಚಪಾತಿ ಹಿಟ್ಟನ್ನ ಹೇಗೆ ಲಟ್ಟಿಸ್ತೀವೋ ಅದೇ ಸೇಮ್ ಅದೇ ಮೆಥಡಲ್ಲಿ ಲಟ್ಟಿಸ್ಬೇಕು ಇದನ್ನು. ತುಂಬ ತೆಳ್ಳಗೂ ಬೇಡ, ತುಂಬ ಮಂದಕ್ಕೂ ಬೇಡ ಫ್ರೆಂಡ್ಸ್. ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾವುದಾದ್ರು ಒಂದು ಮುಚ್ಚಳ ಇರುತ್ತಲ್ವ, ಡಬ್ಬದ್ದು ಮುಚ್ಚಳ ಅದು, ಇಲ್ಲ ಚಿಕ್ಕ ಲೋಟ ಇರುತ್ತಲ್ವ, ಯಾವುದಾದ್ರೂ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ನಾನು ಈ ಸೈಜಲ್ಲಿ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಈ ಥರ ಮಾಡಿ ಮ್ಯಾಚ್ ಮಾಡ್ತಾಯಿದ್ದೀನಿ. ಮಾಡಿ ಇದನ್ನು ಒಂದೊಂದೊಂದೊಂದೇ ತೆಗೆದಿಟ್ಕೊಂಡು ನೋಡಿ, ಇಷ್ಟು ಇಷ್ಟು ಮಂದ ಇದ್ದರೆ ಸಾಕು ಫ್ರೆಂಡ್ಸ್, ಇಷ್ಟು ದಪ್ಪ ಇದ್ದರೆ ಸಾಕು, ಚೆನ್ನಾಗಿ ಬರುತ್ತೆ. ಮತ್ತು ತಿನ್ನೋಕೆ ಗರಿಗರಿಯಾಗಿರುತ್ತೆ, ಎಷ್ಟು ದಿವಸ ಇಟ್ಟರೂ ಹಾಳಾಗೋದಿಲ್ಲ. ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು ಫ್ರೆಂಡ್ಸ್. ಎಣ್ಣೆನ ನಾನು ಕಾಯಕ್ಕೆ ಇಟ್ಕೋತೀನಿ ನೋಡಿ ಫ್ರೆಂಡ್ಸ್. ಇವಾಗ ಈ ರೀತಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದಾಯಿತು. ಮತ್ತು ಒಂದೊಂದೊಂದೇ ಈಗ ಎಣ್ಣೆಯಲ್ಲಿ ಕರಿಯೋದಾಗುತ್ತೆ ಫ್ರೆಂಡ್ಸ್. ನೋಡಿ, ಎಣ್ಣೆಗೆ ಒಂದೊಂದೊಂದೊಂದೇ ಬಿಡ್ತೀರವಾಗ ಅದು ಎಷ್ಟು ಚೆನ್ನಾಗಿ ಬಬಲ್ಸ್ ಮೇಲ್ಗಡೆ ಬರ್ತಿದೆ ಅಲ್ವಾ, ಅದು ಚೆನ್ನಾಗಿ ಬೇಯ್ತದೆ. ತುಂಬ ಲೋ ಫ್ಲೇಮಲ್ಲಿ ಇಕ್ಬೇಡಿ, ತುಂಬ ಹೈ ಫ್ಲೇಮಲ್ಲಿ ಇಕ್ಬೇಡಿ, ಮೀಡಿಯಮಾಗಿ ಇಟ್ಕೊಳ್ಳಿ. ಯಾಕಂದರೆ ಬೇಯೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ನಿಪ್ಪಟ್ಟು ನೀವು ಗೋಧಿ ಹಿಟ್ಟಲ್ಲಿ ಮಾಡಿದ್ದೀವಿ ಅಂತಲೂ ಅನಿಸಲ್ಲ, ಹೆಸರುಬೇಳೆ ಹಾಕಿದ್ದೀವಿ ಅಂತಲೂ ಅನಿಸಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಘಮ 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 ಅಂತ ಇರುತ್ತೆ. ಕಸ್ತೂರಿ ಮೆಂತಿ ಮತ್ತು ಜೀರಿಗೆ ಎಲ್ಲ ಹಾಕಿರೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ತಿಂತಾ ಇದ್ದರೆ ಮಕ್ಕಳು ಎಷ್ಟು ಬೇಕಾದರೂ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ವಯಸ್ಸಾದವ್ರು ಕೂಡ ತಿನ್ಬೋದು, ಅಷ್ಟು ಮುಟ್ಟಿದ್ರೆ ಹಂಗೆ ಇದಾಗುತ್ತೆ ಫ್ರೆಂಡ್ಸ್. ಆದ್ದರಿಂದ ಈ ಥರ ಸ್ನ್ಯಾಕ್ಸ್ ಥರ ಮ ಹೊರಗಡೆ ತಂದು ತಿನ್ನೋ ಬದಲು ಮನೆಯಲ್ಲೇ ನಾವು ಈ ಈ ರೀತಿ ಸುಲಭವಾಗಿ ಮಾಡ್ಕೊಳ್ಳೋದ್ರಿಂದ ಎಷ್ಟು ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮತ್ತು ದುಡ್ಡು ಸೇವ್ ಆಗುತ್ತಲ್ವ ಫ್ರೆಂಡ್ಸ್. ತುಂಬ ಒಳ್ಳೆ ರೆಸಿಪಿ ಇದು, ಎಲ್ಲರೂ ಟ್ರೈ ಮಾಡಿ, ಯಾರಿಗೂ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವೇ ಮಾಡಿ ಕಮೆಂಟ್ ಮಾಡ್ತೀರಾ ಬೇಕಾದರೆ, ತುಂಬ ಚೆನ್ನಾಗಿತ್ತು ಅಂತ. ಪ್ಲೀಸ್ ಕಮೆಂಟ್ ಮಾಡಿ, ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಚೆನ್ನಾಗಿಲ್ಲ ಚೆನ್ನಾಗಿತ್ತು ಏನಾದರೂ ಒಂದು ಕಮೆಂಟ್ ಹಾಕಿ. ನಾವು ನಿಮಗೋಸ್ಕರ ಅಂತ ವೀಡಿಯೋ ಈ ಥರ ಮಾಡಿ ಹಾಕ್ತೀವಿ. ನೀವು ನಮ್ಮ ವೀಡಿಯೋನ ನೋಡಿ ಏನಾದರೂ ಒಂದು ಕಮೆಂಟ್ ಮಾಡಿದ್ರೆ ನಮಗೂ ಇನ್ನೂ ಮಾಡಬೇಕು ಹೆಚ್ಚಾಗಿ ಅಂತ, ಇನ್ನೂ ಬೇರೆ ಬೇರೆ ಹೊಸ ಹೊಸ ರೆಸಿಪಿಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ತೋರ್ಸೋದಕ್ಕೆ ನಿಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಶೇರ್ ಮಾಡಿ. ಏನೋ ನಾವು ಮಾಡೋ ಪ್ರಯತ್ನ ನಿಮ್ಮದು ಸಹಾಯ ಸಿಕ್ಕಿದ್ರೆ, ಹೆಲ್ಪ್ ಆದರೆ ಇದಕ್ಕಿಂತ ಇನ್ನೂ ಚೆನ್ನ ಚೆನ್ನಾಗಿರೋಂಥ ರೆಸಿಪಿಗಳನ್ನ ನಿಮಗೆ ಸುಲಭವಾಗಿ ಮನೇಲಿ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಈ ರೀತಿ ನೋಡಿ ಎಲ್ಲ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ತಿನ್ನೋಕ್ಕಂತೂ ಸೂಪರಾಗಿರುತ್ತೆ, ಯಾರು ಆಗಲ್ಲ ತಿನ್ನೋಕ್ಕೆ ಅಂತ ಹೇಳೋದೇ ಇಲ್ಲ. ಎಷ್ಟು ಒಬ್ಬೊಬ್ಬರು ಒಂದು ಇಪ್ಪತ್ತು ಇಪ್ಪತ್ತಾದರೂ ತಿಂದು ಖಾಲಿ ಮಾಡ್ತಾರೆ ಸುಮಾರು ಎಷ್ಟೊಂದಾಗುತ್ತೆ ಅಂತೀರ. ಒಂದು ಕಪ್ಪು ಹೆಸರುಬೇಳೆ, ಮೂರು ಕಪ್ಪು ಗೋಧಿ ಹಿಟ್ಟು ಹಾಕಿದ್ರೆ ತುಂಬ ಒಂದು ನಾನು ಕಲಸಿದ್ದೀನಿ ನೋಡಿ ಆ ಬಟ್ಲು, ಆ ಬಟ್ಲು ತುಂಬ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಆಗುತ್ತೆ. ನಾನಿಲ್ಲಿ ನಿಮ್ಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಹಿಂಗೆ ನೀವು ಇದು ಮಾಡಿದಾಗ, ಸ್ಟ್ರೆಚ್ ಮಾಡಿದಾಗ ಅದು ಎಷ್ಟು ಚೆನ್ನಾಗಿ ಇದಾಗುತ್ತೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತಿನ್ನೋಕ್ಕೆ ನಿಮ್ಗೆ ಮಾಮೂಲಿ ನಿಪ್ಪಟ್ಟಿಗಿಂತ ಸೂಪರಾಗಿರುತ್ತೆ. ಹೆಸರು ಬೇಳೆ ಅಂತ ನಿಮ್ಗೆ ಅನಿಸೋದೇ ಇಲ್ಲ, ಮತ್ತು ಗೋಧಿ ಹಿಟ್ಟು ಹಾಕಿದ್ದೀವಿ ಅಂತಲೂ ಅನಿಸೋದಿಲ್ಲ, ಯಾರು ಕಂಡುಹಿಡಿಯೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಟೇಸ್ಟ್ ನೋಡೋಕೆ ಹೇಳ್ತಾ ಇದ್ದೀನಿ, ಹೇಗಿದೆ ಹೇಳ್ರಿ ಅಂತ. ಅವರು ತಿಂದಿದ ತಕ್ಷಣವೇ ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್ ಅಂತ. Thank you so much.